ಫಸ್ಟ್ ಕಂಟ್ರೋಲಲ್ಲಿ ಇಟ್ಟಿದ್ದೀನಿ. ನಾವು ಚಿಕ್ಕ ಪಾತ್ರೆಗಾದರೂ ಸರಿ, ದೊಡ್ಡ ಪಾತ್ರೆಗಾದರೂ ಸರಿ, ನಾವು ಎಷ್ಟು ಕೆ ಜಿ ಆದರೂ ಆರಾಮಾಗಿ ನಾವು ತಂದಿದ್ದು ನಿಮಗಾಗಿ ರುಚಿಯಾದ ಆರೋಗ್ಯಕರವಾದ ಆಹಾರಕ್ಕೆ ಮಹಾಲಕ್ಷ್ಮಿ ಸೌದೆ ಒಲೆ. ಬರೀ ನಾವು ಎರಡು ಸಾವಿರದ ಎಂಟುನೂರು ರೂಪಾಯಿ ಹೊಗೆ ರಹಿತ ಹೊಗೆ ಮುಕ್ತ ಆಧುನಿಕ ಸೌದೆ ಒಲೆ. ಗ್ಯಾಸ್ ಸ್ಟವ್ ಅಲ್ಲಿ ಯಾವ ಥರ ಕಂಟ್ರೋಲ್ ಇರುತ್ತೆ ಅದೇ ಥರ ಕಂಟ್ರೋಲ್ ಇರುತ್ತೆ ಸರ್. ಇದು ನಿಮಗೆ ಮೂರು ಸ್ಟೆಪ್ ಬರುತ್ತೆ, ಲೋ, ಮೀಡಿಯಂ, ಹೈ ಸ್ಟೆಪ್ ಇರುತ್ತೆ. ನೀವು ಚಿ ಒಂದು ಕೆ ಜಿ ಪಾತ್ರೆ ಆದರೂ ಇಟ್ಕೊಂಡು ಅಡುಗೆ ಮಾಡ್ಕೊಳ್ಳಿ, ಇಲ್ಲ ಒಂದೇ ಸರಿ ನಲ್ವತ್ತು ಕೆ ಜಿ ಪಾತ್ರೆ ಇಟ್ಟು ಅಡುಗೆ ಮಾಡ್ಕೋಬೋದು ಸರ್. ಅಷ್ಟು ಹೆವಿ ಡ್ಯೂಟಿ ಸ್ಟವ್ ಸರ್ ಇದು. ಸರ್ ನಮಗೆ ಕಟ್ಟಿಗೆನೂ ಉರಿದು ಹೋಗುತ್ತೆ, ಇದ್ದಲ್ ಸಮೇತ ಉರಿದು ಹೋಗುತ್ತೆ ಸರ್. ನಮಗೆ ಕಟ್ಟಿಗೆನೂ ಸೇವ್ ಆಗುತ್ತೆ, ನಮ್ಮ ಸಮಯನೂ ಸೇವ್ ಆಗುತ್ತೆ, ಖರ್ಚುನು ಕಡಿಮೆ ಆಗುತ್ತೆ. ಕಟ್ಟಿಗೆಯಿಂದ ಫಾಸ್ಟಾಗಿ ಅಡುಗೆ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿ ಮಾಡ್ಕೋಬೋದು ಸರ್. ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಗ್ಯಾಸ್ ಸ್ಟವ್ ಬೇಡ, ಕರೆಂಟ್ ಸ್ಟವ್ ಬೇಡ, ಹೊಸ ಆವಿಷ್ಕಾರ ಏನಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ತಂದಿದ್ವಿ ಮಹಾಲಕ್ಷ್ಮಿ ಸೌದೆ ಒಲೆ, ಆಧುನಿಕ ಸೌದೆ ಒಲೆ. ನಿಮ್ಮ ಮನೆಯಲ್ಲಿ ತೆಂಗಿನ ಚಿಪ್ಪಿದೆಯಾ, ಅಡಿಕೆ ಚಿಪ್ಪಿದೆಯಾ, ಒಣಗಿರೋ ತೆಂಗಿನ ಪಟ್ಟೆ ಇದೆಯಾ, ಕಟ್ಟಿಗೆ ಇದೆಯಾ, ಚಕ್ಕೆ ಪೀಸ್ ಇದೆಯಾ, ನಾವು ಅಡುಗೆ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಕರೆಂಟ್ ಬೆಲೆ ಅಥವಾ ಗ್ಯಾಸ್ ಬೆಲೆ ಜಾಸ್ತಿ ಆಗ್ತಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಗ್ಯಾಸ್ ಸ್ಟವ್ ಅಲ್ಲಿ ಅಡುಗೆ ಮಾಡಿ ಅನಾರೋಗ್ಯಕ್ಕೆ ಪಾಲಾಗಿದ್ದೀರಾ? ನಾವು ತಂದಿದ್ದು ನಿಮಗಾಗಿ ರುಚಿಯಾದ ಆರೋಗ್ಯಕರವಾದ ಆಹಾರಕ್ಕೆ ಮಹಾಲಕ್ಷ್ಮಿ ಸೌದೆ ಒಲೆ, ಹೊಗೆ ರಹಿತ ಹೊಗೆ ಮುಕ್ತ ಆಧುನಿಕ ಸೌದೆ ಒಲೆ.
ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್, ಇಷ್ಟೊತ್ತು ಹೇಳ್ತಾ ಇದ್ರಲ್ಲ ಇನ್ನೂರು ರೂಪಾಯಿ ಇದ್ರೆ ಸಾಕು, ಮುನ್ನೂರು ರೂಪಾಯಿ ಇದ್ರೆ ಸಾಕು ತಿಂಗಳಿಗೆ ಅಂತ, ಹೆಂಗೆ ಸರ್ ಅದು?
ಹೌದು ಸರ್, ಹೌದು ಸರ್. ಹೆಂಗೆ ಅಂತ ಹೇಳಿದ್ರೆ ನಮಗೆ ತಿಂಗಳು ಪೂರ್ತಿ ಸರ್ ನಮಗೆ ಗ್ಯಾಸ್ ಸ್ಟವ್ ಅವಶ್ಯಕತೆ ಇಲ್ಲ, ಕರೆಂಟ್ ಸ್ಟವ್ ಅವಶ್ಯಕತೆ ಇಲ್ಲ. ಬರೀ ಕಟ್ಟಿಗೆಯಿಂದ ನಮಗೆ ಟಿಂಬರ್ ಶಾಪಲ್ಲಿ ಸಿಗುವಂಥ ಚಿಕ್ಕ ಚಿಕ್ಕ ಪೀಸ್ ಸಿಗುತ್ತೆ ಸರ್ ಟಿಂಬರ್ ಶಾಪಲ್ಲಿ. ಆ ಚಕ್ಕೆ ಪೀಸ್ಗಳಿಂದ ತಿಂಗಳು ಪೂರ್ತಿ ನಾವು ಇನ್ನೂರು ರೂಪಾಯಿ ಕೊಟ್ಟರು ನಮಗೆ ಒಂದು ಕೆ ಜಿ ಲೆಕ್ಕ ಪೀಸ್ ಕೊಡ್ತಾರೆ. ನಾಲ್ಕು ರೂಪಾಯಿ ಇರುತ್ತೆ, ಐದು ರೂಪಾಯಿ ಇರುತ್ತೆ. ಆ ಕಟ್ಟಿಗೆಯಿಂದ ನಾವು ಅಡುಗೆ ಮಾಡ್ಕೋಬೋದು ಸರ್. ಬರೀ ಒಂದು ಸಾರಿ ಇದರಲ್ಲಿ ಮೂರು ಗಂಟೆ ಚಾರ್ಜಿಂಗ್ ಮಾಡಿಕೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ಕಟ್ಟಿಗೆಯಿಂದ ಎಲ್ಲಿ ಬೇಕಾದರೂ ತೊಗೊಂಡೋಗಿ ಬಳಕೆ ಮಾಡ್ಕೋಬೋದು ಸರ್.
ಸರ್, ಚಾರ್ಜಿಂಗ್ ಮಾಡೋದಕ್ಕೂ ನಾವು ಅಡುಗೆ ಮಾಡೋದಕ್ಕೂ ಸಂಬಂಧ ಏನು ಸರ್?
ಸರ್ ಇಲ್ಲಿದೆ ನೋಡಿ ಸರ್, ಇದು ಬಂದ್ಬಿಟ್ಟು ನಮಗೆ ಒಲೆ ಇಲ್ಲಿ ಉರಿಸುತ್ತೆ ನೋಡಿ ಸರ್. ಇದು ಬಂದ್ಬಿಟ್ಟು ನಮಗೆ ಬರ್ನಿಂಗ್ ಪಾಯಿಂಟ್, ಇದು ಬರ್ನಿಂಗ್ ಚೇಂಬರ್ ಇರುತ್ತೆ. ಸೊ ನಾವು ಹಳೆ ಕಾಲದಲ್ಲಿ ನಾಲ್ಕು ಕಲ್ಲಿಟ್ಬಿಟ್ಟು ಅದರಲ್ಲಿ ನಾವು ಒಲೆ ಉರಿಸ್ಬಿಟ್ಟು ಅಡುಗೆ ಮಾಡ್ಕೊತಿದ್ದೀವಿ. ಇದರಲ್ಲಿ ತುಂಬ ಸಿಂಪಲ್ ಆಗಿರುತ್ತೆ, ನೋಡೋಕ್ಕೆ ಗ್ಯಾಸ್ ಸ್ಟವ್ ಥರನೇ ಇರುತ್ತೆ. ಇಲ್ಲಿ ನಮಗೆ ಕಟ್ಟಿಗೆ ಅನ್ನೋದು ಹಾಕ್ಬಿಟ್ಟು ಸ್ವಲ್ಪ ಪೇಪರ್ ಅಥವಾ ಕವರ್ ಹಾಕಿ ನೀವು ಏನಾದರೂ ಹಾಕಿ ಉರಿಸ್ಕೊತೀವಿ ಸರ್. ಉರಿಸಿದ ಮೇಲೆ ನಮಗೆ ಹಾಗೆ ಬಿಟ್ಟರೆ ಆ ಒಲೆ ಅನ್ನೋದು ಹಾರೋಗ್ಬಿಡುತ್ತೆ ಗಾಳಿಗೆ. ಸೊ ಆ ಉರಿ ಅನ್ನೋದು ಹೆಚ್ಚು ಕಡಿಮೆ ಮಾಡಬೇಕು ಅಂದರೆ ಹಳೆ ಕಾಲದಲ್ಲಿ ಒಂದು ಪೈಪ್ ತೊಗೊಂಡು ಊದ್ತಿದ್ವಿ ಗಾಳಿಗೋಸ್ಕರ.
ಹೌದೌದು.
ಬಟ್ ಇದರಲ್ಲಾದರೆ ನಮಗೆ ಆ ಕೆಲಸ ಇರೋದಿಲ್ಲ ಸರ್, ಅಷ್ಟು ಕಷ್ಟ ಇರೋದಿಲ್ಲ.
ಹ್ಞೂ
ನಮಗೆ ಬ್ಲೋವರ್ ಟೈಪ್ ಇಲ್ಲಿ ಫ್ಯಾನ್ ಇರುತ್ತೆ.
ಹ್ಞೂ
ಸೊ ನಮಗೆ ಕರೆಂಟ್ ಏನಕ್ಕಪ್ಪ ಬೇಕು ಅಂತ ಹೇಳಿದ್ರೆ, ಸೊ ಈ ಫ್ಯಾನ್ ರನ್ ಆಗಬೇಕು ಅಂದರೆ ಇಲ್ಲಿ ಬ್ಯಾಟ್ರಿ ಕೊಟ್ಟಿದ್ದೀವಿ, ಇಲ್ಲಾಂದರೆ ಡೈರೆಕ್ಟ್ ಕರೆಂಟ್ ಕೊಡ್ಬೋದು.
ಹಾಂ ಹಾಂ
ಈ ಬ್ಯಾಟ್ರಿನ ಒಂದ್ಸರಿ ಮೂರು ಗಂಟೆ ಚಾರ್ಜಿಂಗ್ ಮಾಡಿಕೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ನಾವು ಕಟ್ಟಿಗೆಯಿಂದ ಉರಿಸ್ಕೊತೀವಿ.
ಹಾಂ
ಆ ಉರಿ ಅನ್ನೋದು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಇಲ್ಲಿ ಗ್ಯಾಸ್ ಸ್ಟೌವಲ್ಲಿ ಯಾವ ಥರ ಕಂಟ್ರೋಲ್ ಇರುತ್ತೆ ಅದೇ ಥರ ಕಂಟ್ರೋಲ್ ಇರುತ್ತೆ ಸರ್. ಇದು ನಿಮಗೆ ಮೂರು ಸ್ಟೆಪ್ ಬರುತ್ತೆ, ಲೋ, ಮೀಡಿಯಮ್, ಹೈ ಸ್ಟೆಪ್ ಇರುತ್ತೆ. ನೀವು ಚಿ ಒಂದು ಕೆ ಜಿ ಪಾತ್ರೆ ಆದರೂ ಇಟ್ಕೊಂಡು ಅಡುಗೆ ಮಾಡ್ಕೊಳ್ಳಿ, ಇಲ್ಲ ಒಂದೇ ಸರಿ ನಲ್ವತ್ತು ಕೆ ಜಿ ಪಾತ್ರೆ ಇಟ್ಟು ಅಡುಗೆ ಮಾಡ್ಕೋಬೋದು ಸರ್. ಅಷ್ಟು ಹೆವಿ ಡ್ಯೂಟಿ ಸ್ಟವ್ ಸರ್ ಇದು.
ನಾವು ತಂದಿದ್ದು ಸರ್ ಹೊಸ ತಂತ್ರಜ್ಞಾನ ಆಧುನಿಕ ಸೌದೆ ಒಲೆ ಸರ್. ನಿಮಗೆ ಹೊಗೆ ಅನ್ನೋದು ಇಷ್ಟು ಒಂದು ಚೂರು ಹೊಗೆನೂ ಬರೋದಿಲ್ಲ ಸರ್. ಹೊಗೆ ಅನ್ನೋದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಾವು ಒಲೆ ಅನ್ನೋದು ಸ್ಟಾರ್ಟ್ ಮಾಡ್ತೇವೆ, ಆವಾಗ ನಾವು ಕಂಟ್ರೋಲನ್ನು ಸ್ಟಾರ್ಟ್ ಮಾಡಿರೋದಿಲ್ಲ, ಆಗ ಲೈಟಾಗಿ ಹೊಗೆ ಬರುತ್ತೆ.
ಹಾಂ,
ಇಲ್ಲ ನಾವು ಒಲೆ ಅನ್ನೋದು ಹಾರ ಬಿಡುತ್ತೆ ಅಂದರೆ ಲಾಸ್ಟಲ್ಲಿ ನಮಗೆ ಎಲ್ಲ ತೆಗೆದುಬಿಡ್ತೀವಿ ಅಡುಗೆ ಮಾಡಿಕೊಂಡು, ಆವಾಗ ಲಾಸ್ಟಲ್ಲಿ ನಿಮಗೆ ಕಂಟ್ರೋಲ್ ಅನ್ನೋದು ರನ್ನಿಂಗ್ ಇರೋದಿಲ್ಲ, ಅಂಥ ಟೈಮಲ್ಲಿ ಹೊಗೆ ಬರುತ್ತೆ ಸರ್. ಬಿಟ್ಟರೆ ನಿಮಗೆ ಅಡುಗೆ ಮಾಡಬೇಕಾದ್ರೆ ಫ್ಲೇಮ್ ಕಂಟ್ರೋಲ್ ಅನ್ನೋದು ಹಾನಿತ್ತು ಅಂದರೆ ಒಂದು ಚೂರು ಹೊಗೆನೂ ಬರೋದಿಲ್ಲ ಸರ್. ನಮಗೆ ಟೀಂಬರ್ ಹ್ಯಾಟ್ಸಲ್ಲಿ ಸರ್, ಟೀಂಬರ್ ಶಾಪಲ್ಲಿ ನಮಗೆ ಅದೇ ಕೆಲಸವಾಗಿ ಚಿಕ್ಕ ಪೀಸ್ ಇರುತ್ತೆ ಸರ್, ಅದು ಕೆ ಜಿ ಲೆಕ್ಕದಲ್ಲಿ ಕೊಡ್ತಿರ್ತಾರೆ. ಆ ಚಕ್ಕೆ ಪೀಸುಗಳನ್ನು ತೆಗೆದು ಹಾಕ್ಕೊಂಡು ಆರಾಮಾಗಿ ಬಳಕೆ ಮಾಡ್ಕೋಬೋದು ಸರ್. ಅದರಲ್ಲಿ ಇನ್ನೂ ತುಂಬ ಬೆನಿಫಿಟ್ ಇದೆ ಸರ್. ಏನಪ್ಪ ಅಂತ ಹೇಳಿದ್ರೆ, ನಾವು ಏನು ಚಕ್ಕೆ ಪೀಸ್ ಅನ್ನೋದು ಹಾಕಿರ್ತೀವೋ ಅದು ನಮಗೆ ಚಕ್ಕೆ ಅನ್ನೋದು ಹುರಿದೋಗ್ಬಿಟ್ಟು ಇದ್ದಲು ಉಳ್ಕೊಂಡಿರುತ್ತೆ ಸರ್. ಆ ಇದ್ದಲು ಸಮೇತ ಹುರಿದೋಗುತ್ತೆ, ಆ ಥರ ವರ್ಕ್ ಇದರಲ್ಲಿ ಮಾಡುತ್ತೆ ಸರ್.
ಈಗ ಅಪಾರ್ಟ್ಮೆಂಟಲ್ಲಿ ಇರ್ತೀವಿ, ಈ ಬೂದಿ ಗೀದಿ ಎಲ್ಲ ನಾವು ಎಲ್ಲಿ ಚೆಲ್ಲಬೇಕು?
ಖಂಡಿತ ಸರ್.
ಆ ಬೂದಿ ಗೀದಿ ಎಲ್ಲ ಕೆಳಗಡೆ ಬಿದ್ದರೆ ಚೆನ್ನಾಗಿರಲ್ಲ ಸರ್, ಅದಕ್ಕೆ ನಾವು ಆಪ್ಷನ್ ಇದೆಯಾ?
ಸರ್ ಅನೇಕ ಥರ ಸೌದೆ ಒಲೆಗಳು ನೋಡಿರ್ಬೋದು.
ಹಾಂ
ಆ ಸೌದೆ ಒಲೆಗಳಲ್ಲಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಆಗಿರ್ಬೋದು ಉರಿಸಿರ್ತೇವೆ.
ಹಾಂ
ಬಟ್ ಬೂದಿ ಸ್ಟೋರೇಜನ್ನ ಎಲ್ಲಿರುತ್ತೆ, ಎಲ್ಲೋ ಏನಿದೆ ಅಥವಾ ತಗೊಂಡೋಗಿ ಒಂದತ್ರ ಉರಿಸ್ಬೇಕಂತಿರುತ್ತೆ.
ಹಾಂ ಹ್ಞೂ
ಬಟ್ ನಮ್ಮ ಸೌದೆ ಒಲೆಯಲ್ಲಿ ಸರ್, ಮಹಾಲಕ್ಷ್ಮಿ ವುಡನ್ ಸ್ಟವ್ನಲ್ಲಿ ನೋಡಿ ಕೀ ಸಿಸ್ಟಮ್ ಇರುತ್ತೆ. ನಮಗೆ ಅಲ್ಪ ಸ್ವಲ್ಪ ಬೂದಿ ಏನು ಸ್ಟೋರೇಜ್ ಆಗಿರುತ್ತೋ ಇಷ್ಟಿಷ್ಟು ಮುಕ್ಕಿರುತ್ತೆ, ಅದನ್ನು ಕೀ ಸಿಸ್ಟಮ್ ಸರ್. ಜಸ್ಟ್ ನಾವು ಈ ಥರ ಓಪನ್ ಮಾಡ್ಕೊಂಡ್ರೆ ಸಾಕು, ಕೆಳಗಡೆ ಬಿದ್ದೋಗುತ್ತೆ. ನಾವು ಅದೇ ಥರ ಕ್ಲೋಸ್ ಮಾಡಿಕೊಂಡ್ರೆ ಮತ್ತೆ ನೀವು ರನ್ ಮಾಡ್ಕೋಬೋದು ಸರ್.
ಓ,
ಅಷ್ಟು ಸುಲಭವಾಗಿರುತ್ತೆ ಸರ್.
ನಾವು ಬರೀ ಮನೆಯಲ್ಲೇ ಯೂಸ್ ಮಾಡ್ಬೋದಾ? ಆ್ಯಕ್ಚುಲಿ ಈಗ ಕಮರ್ಷಿಯಲ್ಸ್ ಇದೆ, ಹೋಟೆಲ್ಸ್ ಇದೆ, ಮತ್ತು ಬೀದಿ ಬದಿಯ ವ್ಯಾಪಾರ ಮಾಡೋರು ಇರ್ತಾರೆ, ಬಜ್ಜಿ ಬೋಂಡಗಳು ಮಾಡೋರು ಇರ್ತಾರೆ, ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ ಸರ್ ಇದು?
ಸರ್ ಒಂದು ಹೊಸ ಟ್ರೆಂಡ್ ಅಂದರೆ ಏನಂದು ನಿಮ್ಗೆ ಗೊತ್ತಿದೆಯಾ? ಆ ಹೊಸ ಟ್ರೆಂಡ್ ಏನಪ್ಪ ಅಂತ ಹೇಳಿದ್ರೆ, ಎಲ್ಲೇ ಹೋಗಿ ನೋಡಿ, ಎಲ್ಲಿ ಹೋಟೆಲ್ನಲ್ಲಿ ನೋಡಿದ್ರೂ ಸೌದೆ ಒಲೆ ಅಡುಗೆ, ಸೌದೆ ಒಲೆ ಅಡುಗೆ, ಕ್ಯಾಂಟ್ರಿಂಗಲ್ಲಿ ನೋಡಿದ್ರು ಸೌದೆ ಒಲೆ ಅಡುಗೆ. ಯಾಕಪ್ಪ ಅಂತ ಹೇಳಿದರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಅಷ್ಟು ರುಚಿ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಸರ್. ನೀವು ಮನೇಲಾದರೂ ಮಾಡ್ಕೋಬೋದು. ತೋಟದಲ್ಲಿ ನಾವಿವಾಗ ತೋಟದ ಅಲ್ಲೇ ನಿರಂತರ ಇರ್ತೇವೆ, ವಾಸವ ಮಾಡ್ತಿರ್ತೀವಿ, ಅವರು ಅಲ್ಲಿ ಸಿಗುವಂಥ ಕಟ್ಟಿಗೆಯಿಂದ ಎಲೆಗಳಿಂದ ಅಡುಗೆ ಮಾಡ್ಕೋಬೋದು. ನೀವು ಒಂದು ದೊಡ್ಡ ದೊಡ್ಡ ನಲ್ವತ್ತು ಕೆ ಜಿ, ಐವತ್ತು ಕೆ ಜಿ, ನೂರು ಜನಕ್ಕೆ ಬೇಕಾ, ಇನ್ನೂರು ಜನಕ್ಕೆ ಬೇಕಾದರೂ ಇದರಲ್ಲಿ ಅಡುಗೆ ಮಾಡ್ಕೋಬೋದು ಸರ್. ಕಮರ್ಷಿಯಲ್ ಪರ್ಪಸ್ ಆದರೂ ಸರಿ, ಡೊಮೆಸ್ಟಿಕ್ ಪರ್ಪಸ್ ಆದರೂ ಯೂಸ್ ಮಾಡ್ಕೋಬೋದು ಸರ್.
ಸರ್, ನಮ್ಮ ಮತ್ತೆ ಇನ್ನೊಂದು ಸಂದೇಶ ಬಂತೀಗ, ನೀವು ಹೇಳ್ತಾ ಇದ್ದೀರಲ್ಲ ಇನ್ನೂರು ಜನಕ್ಕಾದರೂ ಸರಿ ಮುನ್ನೂರು ಜನಕ್ಕಾದರೂ ಸರಿ ಅಂತ.
ಕೇಳಿ ಸರ್. ಹೌದು ಸರ್, ಹೌದು
ಮತ್ತು ಈ ಮಹಾಲಕ್ಷ್ಮಿ ಸೌದೆ ಒಲೆ ಕೆಪಾಸಿಟಿ ಎಷ್ಟು ಸರ್? ಎಷ್ಟು ಕೆ ಜಿವರೆಗೂ ಅದ್ರ ಮೇಲೆ ನಾವು ವೆಯ್ಟನ್ನು ಇಡ್ಬೋದು?
ಸರ್. ಇದರಲ್ಲಿ ನೀವು ಒನ್ ಕೆ ಜಿ ಆದರೂ ಇಟ್ಕೊಳ್ಳಿ, ಒಂದೇ ಸರಿ ನಲ್ವತ್ತು ಕೆ ಜಿ ದೊಡ್ಡ ಪಾತ್ರೆ ಬೇಕಾದರೂ ಇಟ್ಟು ಅಡುಗೆ ಮಾಡ್ಕೋಬೋದು ಸರ್.
ಹಾಂ ಸರ್, ನೀವು ಹೇಳಿದ ಪ್ರಕಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಮ್ಮ ಕಸ್ಟಮರ್ಗೆ ಮತ್ತು ನಮಗೆ ಒಂದು ಸೆಟ್ ಡೆಮೋ ತೋರಿಸ್ಬಿಡ್ತೀರಾ?
ಖಂಡಿತ ಸರ್. ಮತ್ತು ಸರ್ ಇದರಲ್ಲಿ ಏನೇನಿದೆ ಆಪ್ಷನ್ಸ್ ಅನ್ನೋದು ಡೈರೆಕ್ಟ್ ತೋರಿಸ್ಕೊಡ್ತೀನಿ ನೋಡಿ ಸರ್.
ಹಾಂ, ಹೇಳಿ ಸರ್. ಇವು
ಇದು ಬಂದುಬಿಟ್ಟು ನಮಗೆ ಬರ್ನಿಂಗ್ ಚೇಂಬರ್ ಈ ಕಡೆ ಇರುತ್ತೆ ಸರ್. ಇದು ಬಂದುಬಿಟ್ಟು ನಮಗೆ ಉ ಅಂದರೆ ಒಲೆನದು ಸ್ಟಾರ್ಟ್ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಇದು ಕಂಟ್ರೋಲರು ತ್ರೀ ಸ್ಟೆಪ್ಸ್ ಇರುತ್ತೆ ಸರ್. ಅದ ನಂತರ ನಮಗಿದು ಚಾರ್ಜಿಂಗ್ ಪಾಯಿಂಟ್ ಇರುತ್ತೆ ಸರ್. ಈ ಕಡೆ ಇದು ಕಾಣಿಸ್ತಿದೆ ನೋಡಿ ಚಾರ್ಜಿಂಗ್ ಪಾಯಿಂಟು. ಸೊ ನಾವು ಚಾರ್ಜಿಂಗ್ ಕೇಬಲ್ ರನ್ನಿಂಗ್ ಆಗ್ತಿದೆ ಅಂತ ನಮಗೆ ರೆಡ್ ಇಂಡಿಕೇಶನ್ ಬರುತ್ತೆ ಸರ್. ಮತ್ತೆ ನಮ್ಗೆ ಇಲ್ಲಿ ಬ್ಯಾಟ್ರಿ ಇರುತ್ತೆ ಸರ್, ಬ್ಯಾಟ್ರಿ ಇದು ಬ್ಯಾಟ್ರಿ ಇರುತ್ತೆ. ಇಲ್ಲಿ ಚಿಕ್ಕ ಮೋಟ್ರ್ ಇರುತ್ತೆ, ಇನ್ಸೈಡು ನಮಗೆ ಫ್ಯಾನ್ ಇರುತ್ತೆ ಸರ್. ಇದು ಚಾರ್ಜಿಂಗ್ ಕೇಬಲ್ಲು. ಇದು ಬಂದುಬಿಟ್ಟು ನಮಗೆ ಬೂದಿ ಸ್ಟೋರೇಜ್ ಸರ್.
ಹಾಂ ಸರ್, ತುಂಬ ಚೆನ್ನಾಗಿದೆ ನಿಮ್ಮ ಟೆಕ್ನಾಲಜಿ ಮತ್ತು ನಿಮ್ಮ ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗಂತೂ. ಸರ್, ನಮ್ಮ ವ್ಯೂವರ್ಸ್ಗೋಸ್ಕರ ಒಂದ್ಸರಿ ಡೆಮೋ ತೋರಿಸ್ಬಿಡಿ.
ನಾನೀಗ ಕಾಟನ್ ರೆಟ್ಟಿಂದ ಉರಿ ಸ್ಟಾರ್ಟ್ ಮಾಡ್ತೀನಿ. ಕಾಟನ್ ಪೀಸ್ ನೋಡಿ, ಜಸ್ಟ್ ಕಾಟನ್ ಪೀಸ್ ಹಾಕಿ ನಾವು ಉರಿ ಸ್ಟಾರ್ಟ್ ಮಾಡ್ಕೊತಾನೆ. ಅಥವಾ ನೀವು ಪೇಪರ್ ಹಾಕಿ, ಕವರ್ ಹಾಕಿ, ಅಥವಾ ನೀವು ಕರ್ಪೂರ ಹಾಕಿ ಉರಿಸ್ಕೋಬೋದು. ಸೊ ನಮ್ಗೆ ಇವಾಗ ಟೀಂಬರ್ ಶಾಪಲ್ಲಿ ಈ ಥರ ಅನ್ನೋದು ವುಡ್ ಪೀಸಸ್ ಅನ್ನು ಸಿಗುತ್ತೆ, ಕಟ್ಟಿಗೆ ಅನ್ನೋದು. ಈ ವುಡ್ ಪೀಸಸ್ಸಿಂದ ನಾವು ಅಡುಗೆ ತಯಾರು ಮಾಡ್ಕೋಬೋದು. ಸೊ ಅದು ನಾನು ಇವಾಗ ಉರಿ ಅನ್ನೋದು ಸ್ಟಾರ್ಟ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ಹಾಗೆ ನಾವು ಪೇಪರ್ ಹಾಕೋಬೋದು, ಅಥವಾ ಒಣಗಿರೋ ಎಲೆ ಹಾಕೋಬೋದು, ಅಥವಾ ಕರ್ಪೂರ ಹಾಕಿ ಏನು ಬೇಕಾದರೂ ಉರಿ ಅನ್ನೋದು ಉರಿಸ್ಕೋಬೋದು. ಸೊ ಒಲೆ ನಮಗೆ ಯಾವಾಗ ಉರಿ ಸ್ಟಾರ್ಟ್ ಮಾಡ್ತೀವೋ ಆವಾಗ ಲೈಟಾಗಿ ನಮಗೆ ಹೊಗೆ ಅನ್ನೋದು ಬರುತ್ತೆ. ಸೊ ನಾವು ಇನ್ನೂ ಫ್ಲೇಮ್ ಕಂಟ್ರೋಲ್ ಅನ್ನೋದು ಆನ್ ಮಾಡಿರಲಿಲ್ಲ, ಆ ಕಾರಣಕ್ಕಾಗಿ ನಮಗೆ ಹೊಗೆ ಬರುತ್ತೆ. ಫಸ್ಟು ನಾವು ಚಿಕ್ಕ ಚಿಕ್ಕ ಕಟ್ಟಿಗೆ ಪೀಸ್ಗಳು ಇಟ್ಕೋಬೇಕಾಗುತ್ತೆ ಅಷ್ಟೇ. ನಮಗೆ ಲೈಟಾಗಿ ಆಲ್ರೆಡಿ ಹೊಗೆ ಬರ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ನಾನು ಇನ್ನೂ ಫ್ಲೇಮ್ ಕಂಟ್ರೋಲ್ ಅದು ಆನ್ ಮಾಡಿಲ್ಲ, ಬಟ್ ನಾನು ಉರಿ ಸ್ಟಾರ್ಟ್ ಮಾಡ್ಕೊತಿದ್ದೀನಿ ಅಷ್ಟೇ. ಸೊ ಲೈಟಾಗಿ ನಮಗೆ ಬೆಂಕಿ ಅನ್ನೋದು ಹತ್ಕೊಂತಂದರೆ ನಾನು ಇವಾಗ ಕಂಟ್ರೋಲರ್ ಅದು ಆನ್ ಮಾಡ್ತೇನೆ ನೋಡಿ. ಫಸ್ಟ್ ಕಂಟ್ರೋಲರ್ ಇಟ್ಟಿದ್ದೀನಿ. ನಮಗೆ ಎಷ್ಟು ಉರಿ ಅನ್ನೋದು ಬರ್ತಿದೆ ನೋಡಿ. ನಾವು ಚಿಕ್ಕ ಪಾತ್ರೆಗಾದರೂ ಸರಿ, ದೊಡ್ಡ ಪಾತ್ರೆಗಾದರೂ ಸರಿ, ನಾವು ಎಷ್ಟು ಕೆ ಜಿ ಆದರೂ ಆರಾಮಾಗಿ ಅಷ್ಟೊಂದು ಉರಿ ಅನ್ನೋದು ಬರುತ್ತೆ ನೋಡಿ. ಎಷ್ಟು ಉರಿ ಬರ್ತದೆ ಸರ್ ನೋಡಿ. ಇಷ್ಟು ನಮಗೆ ಉರಿ ಅನ್ನೋದು ಸ್ಟಾರ್ಟ್ ಆಗಿದೆ. ಅದು ಒಂದೇ ಕಂಟ್ರೋಲರ್ ಫಸ್ಟ್ ಸ್ಟೆಪ್ಪಲ್ಲಿ. ನಾನು ಇನ್ನೂ ನಿಮಗೆ ಸೆಕೆಂಡ್ ಸ್ಟೆಪ್ ಇಟ್ಟು ನೋಡ್ತೀನಿ ನೋಡಿ, ಎಷ್ಟು ನಮಗೆ ಉರಿ ಅನ್ನೋದು ಹೈಟ್ ಬರುತ್ತೆ. ಸೊ ಒಂದು ದೊಡ್ಡ ಪಾತ್ರೆ ಇಟ್ಟರೆ ಆ ಪಾತ್ರೆಗೆ ನಮಗೆ ಉರಿ ಅನ್ನೋದು ಸಾಕಾಗುತ್ತೆ ಅಂತ ನಾನು ತೋರಿಸ್ಕೊಡ್ತೇನೆ.
ಇಷ್ಟೊಂದು ಕಟ್ಟಿಗೆ ಹಾಕಿದ್ದೀರಲ್ಲ, ಸೊ ನೀವು ನಾವು ನೋಡ್ತಾ ಇದ್ದೀರ ತುಂಬ ಹಾಕಿದ್ದೀರಾ, ಅದ್ರ ಅದು ತುಂಬ ತುಂಬ ಹಾಕಿದ್ದೀರಾ.
ಹೌದು ಸರ್, ಹೌದು, ಖಂಡಿತ ಸರ್, ಖಂಡಿತ
ಈಗ ಉರಿತಾ ಉರಿತಾ ಅದು ಇದ್ಲಾಗ ಉರಿದೋಗುತ್ತಾ ಇಲ್ಲ ಪೂರ್ತಿ ಉರಿದೋಗುತ್ತಾ ಸರ್?
ಸರ್. ನಮಗೆ ಕಟ್ಟಿಗೆನೂ ಉರಿದೋಗುತ್ತೆ, ಇದ್ದಲ್ ಸಮೇತ ಉರಿದೋಗುತ್ತೆ ಸರ್. ನಮಗೆ ಕಟ್ಟಿಗೆನೂ ಸೇವ್ ಆಗುತ್ತೆ, ನಮ್ಮ ಸಮಯನೂ ಸೇವ್ ಆಗುತ್ತೆ, ಖರ್ಚನ್ನು ಕಡಿಮೆ ಆಗುತ್ತೆ ಸರ್. ನಮಗೆ ಕಡಿಮೆ ಖರ್ಚಿನಲ್ಲಿ ಅಡುಗೆ ಮಾಡ್ಕೋಬೋದು ಸರ್.
ಅದೇ ಹಾಕಿರೋ ಕಟ್ಟಿಗೆ ಎಲ್ಲ ಪೂರ್ತಿ ಬೂದಿ ಆಗೋಗುತ್ತೆ ಈಗ.
ಹೌದು ಸರ್, ಹೌದು. ನೋಡಿ ಸರ್, ನಮಗೆ ಎಷ್ಟು ಚೆನ್ನಾಗಿ ಬರ್ತಿದೆ. ನಮಗೆ ಬರೀ ಬೂದಿ ಮಾತ್ರ ಇರುತ್ತೆ ಸರ್ ಅಷ್ಟೇ, ಇದ್ದಲ್ ಸಮೇತ ಉರಿದೋಗುತ್ತೆ.
ಸರ್, ಈಗ ನೀವು ಫ್ಲೇಮ್ ಒಂದು ಇಟ್ಟಿದ್ದೀರಾ, ಎರಡು ಇಟ್ಟಿದ್ದೀರಾ ಸರ್?
ಫಸ್ಟ್ ಫ್ಲೇಮಲ್ಲಿ ಸರ್ ನೋಡಿ, ಈಗ ಸೆಕೆಂಡ್ ಫ್ಲೇಮ್ ಆನ್ ಮಾಡ್ತೀನಿ ನೋಡಿ ಸರ್. ಮತ್ತೆ ಹೈ ಫ್ಲೇಮ್ಗೆ ಆನ್ ಮಾಡ್ತೀನಿ. ಹೈ ಫ್ಲೇಮ್ಗೆ ನಮ್ಗೆ ಎಷ್ಟು ಉರಿ ಅನ್ನೋದು ಬರುತ್ತೆ ನೋಡಿ ಈಗ.
ಹೌದು ಹೌದು ಹೌದು
ನೋಡಿ ಸರ್, ಎಷ್ಟು ಉರಿಗೆ ಬರ್ತಾಯಿದೆ ನೋಡಿ ಸರ್. ನಮ್ಗೆ ಇವಾಗ ನಲ್ವತ್ತು ಕೆ ಜಿ ದೊಡ್ಡ ಪಾತ್ರೆ ಇಟ್ಕೊಂಡ್ರು ಉರಿನ ಬರ್ತದೆ ನೋಡಿ ಸರ್. ಇಷ್ಟು ಎತ್ತರ ಬರ್ತಿದೆ ಸರ್. ಆರಾಮಾಗಿ ಬಳಕೆ ಮಾಡ್ಕೋಬೋದು ಸರ್. ಮನೆಯಲ್ಲಾದರೂ ಸರಿ, ತೋಟದಲ್ಲಾದರೂ ಸರಿ, ದೊಡ್ಡ ದೊಡ್ಡ ಕಮರ್ಷಿಯಲ್ ಹೋಟೆಲಲ್ಲೂ ಯೂಸ್ ಮಾಡ್ಕೋಬೋದು ಸರ್. ಆರಾಮಾಗಿ ಬಳಕೆ ಮಾಡ್ಕೋಬೋದು ಕಟ್ಟಿಗೆಯಿಂದ ಸರ್. ಒಂದೇ ಸಾರಿ ನೀವು ನಲ್ವತ್ತು ಕೆ ಜಿ ಪಾತ್ರೆ ಇಟ್ಕೊಂಡ್ರು ಅಷ್ಟು ನಮಗೆ ಉರಿ ಅನ್ನೋದು ಬರುತ್ತೆ. ನೀವು ಹತ್ತು ಕೆ ಜಿ ಪಾತ್ರೆ ಆದರೂ ಇಟ್ಕೊಳ್ಳಿ, ಅಥವಾ ಒಂದು ಕೆ ಜಿ ಪಾತ್ರೆ ಆದರೂ ನೀವು ಕಾಪಿ ಮಾಡ್ಕೋಬೇಕಾದ್ರೂ ಮಾಡ್ಕೋಬೋದು ಸರ್. ನಾನು ಚಿಕ್ಕ ಪಾತ್ರೆಯಿಂದ ಒಂದು ಕೆ ಜಿ ಪಾತ್ರೆಯಿಂದ ಟೀ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಚಿಕನ್ ಫ್ರೈ ಮಾಡಬೇಕಾ, ಚಿಕನ್ ಮಸಾಲ ಮಾಡಬೇಕಾ, ಅಥವಾ ಚಿಕನ್ ಮಟನ್ ಸಾಂಬಾರು ಬೇಕಾದರೂ ಇಟ್ಕೋಬೋದು ಸರ್. ನೋಡಿ ಸರ್, ಹತ್ತು ಕೆ ಜಿ ಪಾತ್ರೆ ಆರಾಮಾಗಿ ಉರಿ ಬರುತ್ತೆ. ಇದು ಸೆಕೆಂಡ್ ಸ್ಟೆಪ್ಪಲ್ಲಿದೆ ಸರ್ ನೋಡಿ.
ಸೆಕೆಂಡ್ ಸ್ಟೆಪ್ಪಲ್ಲಿದೆ, ಆರಾಮ ಮಾಡ್ಕೋಬೋದು ಸರ್. ಈಗ ನೋಡಿ, ನಾನು ಹತ್ತು ಕೆ ಜಿ ಪಾತ್ರೆ ಇಟ್ಟಿದ್ದೀನಿ. ಈ ಹತ್ತು ಕೆ ಜಿ ಪಾತ್ರೆಯಲ್ಲಿ ಆಲ್ರೆಡಿ ನಾನು ಬಳಕೆ ಮಾಡಿರೋ ಪಾತ್ರೆನೇ ಯಾವ ಥರ ಫ್ಲೇಮನ್ನು ಬರ್ತಿದೆ. ಹತ್ತು ಕೆ ಜಿಗೆ ಸೆಕೆಂಡ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಇಷ್ಟು ಉರಿ ಅನ್ನೋದು ಬರ್ತಿದೆ. ನಾವು ಡೈರೆಕ್ಟಾಗಿ ನಲ್ವತ್ತು ಕೆ ಜಿ ದೊಡ್ಡ ಪಾತ್ರೆ ಇಟ್ಕೊಂಡ್ರೂ ಫ್ಲೇಮ್ ಅನ್ನೋದು ಆರಾಮಾಗಿ ಬರುತ್ತೆ. ಅತಿ ಬೇಗದಲ್ಲಿ ಅತಿ ವೇಗದಲ್ಲಿ ಅಡುಗೆನ ತಯಾರು ಮಾಡ್ಕೋಬೋದು ಸರ್. ನೋಡಿ, ಆಲ್ರೆಡಿ ನಿಮಗೆ ಬಿಸಿ ಅನ್ನೋದು ಬರ್ತಾಯಿದೆ ನೋಡಿ ಸರ್, ಆಲ್ರೆಡಿ ಹೊಗೆ ಬರ್ತಾಯಿದೆ. ನಾನು ಜಸ್ಟ್ ಇಟ್ಟು ಒಂದು ಹತ್ತು ಇಪ್ಪತ್ತು ಸೆಕೆಂಡ್ಸ್ ಆಗಿರ್ಬೋದು ಅಥವಾ ಒಂದು ನಿಮಿಷ ಆಗಿರ್ಬೋದು, ಆಲ್ರೆಡಿ ಆಲ್ರೆಡಿ ಕುದೀತಾ ಇದೆ ಸರ್. ನೀರನ್ನೋದು ಕುದೀತಾ ಇದೆ, ಅಷ್ಟು ಬೇಗ ಆಗುತ್ತೆ ಸರ್. ಕಟ್ಟಿಗೆಯಿಂದ ಫಾಸ್ಟಾಗಿ ಅಡುಗೆ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿ ಮಾಡ್ಕೋಬೋದು ಸರ್. ಸರ್ ನೋಡಿ, ನಿಮ್ಮ ಮನೆಗಳಲ್ಲಿ ಆಲ್ರೆಡಿ ಇವಾಗ ಕರೆಂಟ್ ಬೆಲೆನೂ ಜಾಸ್ತಿ ಆಗಿದೆ, ಅಥವಾ ಗ್ಯಾಸ್ ಬೆಲೆ ಆದರೆ ಹತ್ತು ಸಾವಿರ ರೂಪಾಯಿ ಇರ್ಬೋದು ಅಥವಾ ಒಂಬೈನೂರು ರೂಪಾಯಿ ಇರ್ಬೋದು. ಸೊ ನಮ್ಮ ಕಟ್ಟಿಗೆ ಸೌದೆ ಒಲೆಯಲ್ಲಿ ಬರೀ ಇನ್ನೂರು ರೂಪಾಯಿ, ತಿಂಗಳು ಪೂರ್ತಿ ಇನ್ನೂರು ರೂಪಾಯಿ ಕಟ್ಟಿಗೆಯಿಂದ ಆರಾಮಾಗಿ ಅಡುಗೆ ಮಾಡ್ಕೋಬೋದು ಸರ್. ಆರೋಗ್ಯನೂ ಚೆನ್ನಾಗಿರುತ್ತೆ ಸರ್. ಒಲೆ ಉರಿಸ್ಬೇಕಾದ್ರೆ ನೋಡಿ ಸರ್, ನಮ್ಗೆ ಇಷ್ಟು ಮಾತ್ರ ಬಿಸಿ ಇರುತ್ತೆ ನೋಡಿ ಸರ್. ಇಲ್ಲಿ ಮುಟ್ಕೊಂಡ್ರೆ ಏನೇ ಆಗೋದಿಲ್ಲ, ಇಲ್ಲಿ ಮುಟ್ಕೊಂಡ್ರೆ ಏನಾಗೋದಿಲ್ಲ. ನಮಗೆ ಎಲ್ಲಿ ಉರಿ ಅನ್ನೋದು ಪಾರ್ಟ್ ಇದೆಯೋ ಬರ್ನಿಂಗ್ ಚೇಂಬರ್ ಅಲ್ಲಿ ಮಾತ್ರ ಉರಿ ಬರ್ತದೆ. ಕೆಳಗಡೆಗಾದರೂ ಇಲ್ಲಾದರೂ ನಮ್ಗೆ ಒಂದು ಚೂರು ಬಿಸಿ ಅನ್ನೋದು ಇರೋಲ್ಲ ಸರ್. ಆರಾಮಾಗಿ ಅಡುಗೆ ಮಾಡ್ಕೋಬೋದು. ಎಷ್ಟೊತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದರೂ ಅಡುಗೆ ಮಾಡ್ಕೋಬೋದು ಸರ್ ಆರಾಮಾಗಿ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಉರಿಸ್ತಿದ್ರೆ ಸೊ ಬಾಡಿ ಏನಾಗುತ್ತೆ ಅಂತ ಡೌಟ್ ಇರ್ಬೋದು ಸರ್. ನಾವು ಹಾಕಿರೋದು castle iron body sir. Castle iron ಐರನ್ಗೆ ನೀವು ಎಷ್ಟೇ ಉರಿಸಿದ್ರು ಏನಾಗೋದಿಲ್ಲ ಸರ್. ಆ ಥರ ನಂಬರ್ ಒನ್ ಕ್ವಾಲಿಟಿ ಪ್ರಾಡಕ್ಟ್ ನಾವು ಕೊಡ್ತಿರೋದು.
ಸರ್, ಈಗ ಡೆಮೋ ನೋಡಿದ್ವಿ.
ಹೌದು ಸರ್, ಹೌದು
ನೀವು ಹೇಳಿದ ಪ್ರಕಾರ ನಮಗೆ ಸೌದೆ ಒಲೆ ಮಾಡ್ಕೊಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಮತ್ತು ತುಂಬ ತುಂಬ ಖರ್ಚು ಉಳಿತಾಯ ಮಾಡ್ತಾ ಇದ್ದೀವಿ. ತುಂಬ ಟೆಕ್ನಾಲಜಿ ಸೂಪರ್ ಆಗಿದೆ ಸರ್. ಈಗ ನಮ್ಮ ವ್ಯೂವರ್ಸ್ಗೆ ಮತ್ತು ನಮಗೆ ಈ ಒಂದು ಸ್ಟವ್ ಬೇಕು ಅಂತಂದರೆ, ಇವೆಲ್ಲ ತೊಗೊಂಡು ಹೋಗ್ಬೇಕು ಅಂತಂದರೆ ಪ್ರೋಸೆಸ್ ಏನಿದೆ ಸರ್ ಮತ್ತು ಅದ್ರ ರೇಟ್ ಏನಿದೆ?
ಸರ್, ತುಂಬ ಸುಲಭ ಸರ್. ನಮಗೆ ಆರ್ಡರ್ ತೊಗೋಬೇಕು ಅಂತ ಹೇಳಿದ್ರೆ ನಮಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ ತಗೊಂಡು ತಗೋಬೋದು ಸರ್. ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ನಾವು ವೀಡಿಯೋ ನೋಡಿ ಹಂಗೆ ಡೈರೆಕ್ಟಾಗಿ ಆರ್ಡರ್ ಮಾಡ್ಕೋಬೋದು sir. N R corporation dot in website ಇದಲ್ಲೇ, ವೆಬ್ಸೈಟಲ್ಲಿ ನಮ್ಮ ಮನೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಸಿಗುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಕ್ವಾಲಿಟಿ ಚೆಕ್ ಮಾಡಬೇಕು, ಅದು ಯಾವ ಥರ ವರ್ಕಿಂಗ್ ಫುಲ್ ಇನ್ಫಾರ್ಮೇಷನ್ನು ತಗೋಬೇಕು, ಟಚ್ ಆಗಿ ಫೀಲ್ ಮಾಡಬೇಕು ಅಂದರೆ ನಮ್ಮ ಎನ್ ಆರ್ ಕಾರ್ಪೊರೇಷನ್ ಬೆಂಗಳೂರಿನ ಕೆ ಆರ್ ಪುರಮಲ್ಲಿ ಸರ್, ಕೆ ಆರ್ ಪುರಮಲ್ಲಿ ಡೈರೆಕ್ಟಾಗಿ ಬಂದು ತೊಗೊಂಡು ಹೋಗ್ಬೋದು ಸರ್. ಇಷ್ಟು ಅನುಕೂಲವಾಗಿದೆ, ಇಷ್ಟು ಚೆನ್ನಾಗಿರುವಂಥ ಸೌದೆ ಒಲೆ ನಮ್ಮ ಮಾರ್ಕೆಟ್ನಲ್ಲೇ ನಂಬರ್ ಒನ್ ಕ್ವಾಲಿಟಿ ಪ್ರಾಡಕ್ಟ್ನ ಬರೀ ನಾವು ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಿದ್ದೀವಿ ಸರ್.
ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಕೊಡ್ತಾ ಇದ್ದೀರಾ ಸರ್.
ಹೌದು ಸರ್, ಹೌದು ಹೌದು
ಈಗ ನಾವು ಆರ್ಡ್ರ್ ಮಾಡ್ಕೊಂಡಿದ್ದೀವಿ ಮತ್ತು ಈಗ ಆನ್ಲೈನ್ ಆರ್ಡ್ರ್ ಮಾಡ್ಕೊತೀವಿ. ಪೇಮೆಂಟ್ ಅನ್ನೋದು ಸಿ ಒ ಡಿ ಇರುತ್ತಾ ಇಲ್ಲ ಆನ್ಲೈನ್ ಇರುತ್ತಾ ಸರ್?
ಸರ್. ನಾವು ಒಂದು ವರ್ಷ ಇಲ್ಲ, ಎರಡು ವರ್ಷ ಇಲ್ಲ ಸರ್, ಮೂರು ವರ್ಷದಿಂದ ಕೊಡ್ತಾಯಿದ್ವಿ. ಹೆಚ್ಚು ಕಡಿಮೆ ಅಂದ್ರೂ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಸೌದೆ ಒಲೆಗಳನ್ನು ನಮ್ಮ ಹತ್ರ ಸೇಲ್ ಆಗಿದೆ ಸರ್. ಎಲ್ಲ ಕಸ್ಟಮರು ನಮಗೆ ಡೈರೆಕ್ಟಾಗಿ ಆನ್ಲೈನ್ ಪೇಮೆಂಟೇ ಮಾಡ್ತಿದ್ದಾರೆ ಸರ್. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಕ್ಯಾಶ್ ಆನ್ ಡೆಲಿವರಿಗೆ ಅಂದರೆ ಕಡಿಮೆ ಅಂದ್ರೂ ಎಂಟರಿಂದ ಹತ್ತು ದಿನ ಟೈಮ್ ಆಗುತ್ತೆ ಸರ್. ಆ ಕಾರಣಕ್ಕಾಗಿ ಎಲ್ಲ ಕಸ್ಟಮರ್ ನಮಗೆ ಇಷ್ಟೊಂದು ಚೆನ್ನಾಗಿರೋ ಒಲೆಯನ್ನು ಆಸಕ್ತಿಯಿಂದ ತಗೊಂಡು ಬೇಗ ಅಡುಗೆ ಮಾಡಬೇಕು ಅಂತ ಆನ್ಲೈನ್ ಪೇಮೆಂಟ್ ಮಾಡ್ಕೊಂಡು ಎರಡು ದಿನದಿಂದ ಮೂರೇ ದಿನದಲ್ಲಿ ನಿಮ್ಮ ಭಾರತ ದೇಶದ ಯಾವುದೇ ಮೂಲೆಗಾದರೂ ಸರ್ ಡೆಲಿವರಿ ಆಗುತ್ತೆ ಸರ್.
ಸರ್, ಈಗ ಡೆಲಿವರಿ ಫ್ರೀ ಇರುತ್ತಾ ಇಲ್ಲ ನಾವೇನಾದರೂ ಪೇ ಮಾಡಬೇಕಾ ಸರ್?
ಫ್ರೀ ಡೆಲಿವರಿ ಸರ್, ಉಚಿತ ಡೆಲಿವರಿ ಇರುತ್ತೆ ಎಲ್ಲ ಕಡೆಗೂ.
ಇಡೀ ದೇಶದ ಎಲ್ಲ ಮೂಲೆಗೂ ಉಚಿತ ಡೆಲಿವರಿ ಮಾಡ್ತೀರಾ ನೀವು?
ಹೌದು ಸರ್, ಹೌದು, ಉಚಿತ ಡೆಲಿವರಿ ಇರುತ್ತೆ ಸರ್.
ಹಾಂ ಸರ್, ಇದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಸರ್ವೀಸು ಮತ್ತು ವಾರಂಟಿ ಗ್ಯಾರಂಟಿ ಸರ್.
ಸರ್, ಈ ಒಂದು ಸ್ಟವ್ನಲ್ಲಿ ಒಂದು ಚಿಕ್ಕ ಸಮೇತ ಪ್ರಾಬ್ಲಮ್ ಇಲ್ಲ ಸರ್. ಆ ಥರ ಕ್ವಾಲಿಟಿ ಪ್ರೊವೈಡ್ ಮಾಡ್ತೀವಿ ಸರ್ ಎನ್ ಆರ್ ಕಾರ್ಪೊರೇಷನಲ್ಲಿ. ಇದರಲ್ಲಿ ವಾರಂಟಿ ಏನಕ್ಕಪ್ಪ ಅಂತ ಹೇಳಿ, ಇಲ್ಲಿರುವಂಥ ಬ್ಯಾಟ್ರಿಗೆ, ಇಲ್ಲಿಂಥ ಮೋಟ್ರಿಗೆ ಸರ್ ಒನ್ ಇಯರ್ ವಾರಂಟಿ ಕೊಡ್ತೀವಿ. ಒಂದು ವರ್ಷದಲ್ಲಿ ಈ ಪಾರ್ಟ್ಸ್ ಏನಾದರೂ ಹೋಯ್ತು ಅಂತ ಹೇಳಿದ್ರೆ ಒನ್ ಟೈಮ್ ರೀಪ್ಲೇಸ್ ಮಾಡಿ ಕೊಡ್ತೇವೆ ಸರ್. ನಿಮಗೆ ಈ ಸ್ಟವ್ ಅನ್ನೋದು ಎಷ್ಟು ದಿನ ಬಳಕೆ ಮಾಡ್ತೀರೋ ಅಷ್ಟು ದಿನ ಸರ್ವಿಸ್ ಅನ್ನೋದು ಫ್ರೀ ಇರುತ್ತೆ sir. Life time free service ಇರುತ್ತೆ.
ಈ ಒಂದು ಪ್ರಾಡಕ್ಟು ಮತ್ತು ನಿಮ್ಮ ಸರ್ವೀಸು ಎಲ್ಲ ಕೂಡ ಚೆನ್ನಾಗಿದೆ ಸರ್. ಈ ಒಂದು ಪ್ರಾಡಕ್ಟ್ ಬಗ್ಗೆ ನಮ್ಗೆ ತಿಳಿಸ್ಕೊಡೋದಕ್ಕೆ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ ಸರ್.